ಸೊ ಫ್ರೆಂಡ್ಸ್, ಕಳೆದ ತಿಂಗಳು ಒಬ್ರು ದಿವಾಕರ್ ಶೆಟ್ಟಿ ಅಂತ ವಾಟೆಹಳ್ಳಿ, ಆಲೂರು ಭಾಗದ ವಾಟೆಹಳ್ಳಿಯ ಒಂದು ಸಮೀಪ ಅಲ್ಲಿ ಒಂದು ಕಾಡಾನೆ ತುಳಿತಕ್ಕೆ ಒಳಗಾಗ್ತಾರೆ. ಸೊ ಅವರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಇಲ್ಲಿ ಕಡೆ Sakaleshapura ಭಾಗದ ಆಸ್ಪತ್ರೆಯಲ್ಲಿ ಸಾಧ್ಯವಾಗೋದಿಲ್ಲ. ಹೀಗಾಗಿ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸ್ತಾರೆ. ಕಳೆದ ಒಂದು ತಿಂಗಳಿಂದ ಚಿಕಿತ್ಸೆನ ಪಡ್ಕೊಳ್ತಿದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ ದಿವಾಕರ್ ಶೆಟ್ಟಿ ಅಂತ. ಸೊ ಇವರ ಒಂದು ಅಗಲಿಕೆಗೆ ಸಿಮೆಂಟ್ ಮಂಜಣ್ಣ, ಅಂದ್ರೆ ಶಾಸಕರಾಗಿರುವಂತ ಸಿಮೆಂಟ್ ಮಂಜಣ್ಣ ಅವರು ಸಂತಾಪವನ್ನ ಸೂಚಿಸಿದ್ದಾರೆ. ಜೊತೆಗೆ ಇವರಿಗೆ ಒಂದು 15 ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡಿಸುವಂತ ಕೆಲಸವನ್ನ ಮಾಡಲಿದ್ದಾರೆ. ಯಾಕೆಂದ್ರೆ ಆನೆ ತುಳಿತಕ್ಕೆ ಯಾರಾದ್ರೂ ಒಳಗಾದ್ರೆ, ಅಗಲಿದರೆ ಅವರಿಗೆ ಸರ್ಕಾರದ ವತಿಯಿಂದ ಕಂಪ್ಲೀಟ್ ಒಂದು 15 ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ. ಸೊ ಅದನ್ನ ಕೊಡಿಸುವಂತ ಜವಾಬ್ದಾರಿ ಈಗ MLA ಸಾಹೇಬ್ರದಾಗಿರುತ್ತೆ. ಸೊ ಒಟ್ಟಿನಲ್ಲಿ ಕಾಡಾನೆಯಿಂದ ಬಹಳಷ್ಟು ರೀತಿಯಲ್ಲಿ ಜನರು ತುಳಿತಕ್ಕೆ ಒಳಗಾಗ್ತಿರ್ತಾರೆ. ಅದೇ ರೀತಿ ದಿವಾಕರ್ ಶೆಟ್ರು ಅಂತ ಇವರು ಒಂದು ತಿಂಗಳಿಂದ ಆಸ್ಪತ್ರೆಯಲ್ಲಿ ಇದ್ರು. ಕಂಪ್ಲೀಟ್ ಆಗಿ ಟ್ರೀಟ್ಮೆಂಟ್ ಎಲ್ಲವೂ ಕೂಡ ಸರ್ಕಾರನೇ ನೋಡ್ಕೋತಾ ಇತ್ತು. ಆದ್ರೆ ಚಿಕಿತ್ಸೆ ಫಲಿಸದೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವತ್ತು ಕಂಪ್ಲೀಟ್ ಆಗಿ ಅಂತ್ಯಕ್ರಿಯೆ ಆಗಿರೋದೆಲ್ಲವೂ ಕೂಡ ನಡೆಯುತ್ತೆ ಅವರ ಒಂದು ಸ್ವಗೃಹದಲ್ಲಿ, ಅಂದ್ರೆ ವಾಟೆ.